ತುಂಬ ಜನಕ್ಕೆ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅದೇನೆಂದರೆ ಆಟೋಮೆಟಿಕ್ಕಾಗಿ ಅವರ ಒಂದು ಮೊಬೈಲ್ ಇಂಟರ್ನೆಟ್ ಯೂಸ್ ಮಾಡದೆ ಫಿಫ್ಟಿ ಪರ್ಸೆಂಟೇಜ್ ಖಾಲಿ, ನೈಂಟಿ ಪರ್ಸೆಂಟೇಜ್ ಖಾಲಿ ಅಂತ ಮೆಸೇಜ್ ಬರ್ತಾ ಇರುತ್ತೆ. ಸೊ ಈ ರೀತಿ ಯಾಕಾಗುತ್ತೆ ಈ ಒಂದು ಪ್ರಾಬ್ಲಮ್? ನಾವು ಏನು ಇಂಟರ್ನೆಟ್ ಯೂಸ್ ಮಾಡ್ದೇ ಈ ರೀತಿ ನಮ್ಮ ಒಂದು ಇಂಟರ್ನೆಟ್ ಎಲ್ಲಿ ಹೋಗುತ್ತೆ, ಯಾವ ಕಾರಣಕ್ಕೆ ಖಾಲಿಯಾಗಿದೆ ಅಂತ ಮೆಸೇಜ್ ಬರುತ್ತೆ. ಮತ್ತು ಈ ರೀತಿ ಮುಂದೆ ಯಾವುದೇ ಥರದ ಇಂಟರ್ನೆಟ್ ಖಾಲಿಯಾಗಿ ಆಗಿದೆ ಅಂತ ನಮಗೆ ಪ್ರಾಬ್ಲಮ್ ಬರಬಾರ್ದು, ಅಂದರೆ ಮೆಸೇಜ್ ಬರಬಾರ್ದು. ನಾವು ಎಷ್ಟು ಯೂಸ್ ಮಾಡಿರ್ತೀವೋ ಅಷ್ಟೇ ಇಂಟರ್ನೆಟ್ ಖಾಲಿ ಆಗಬೇಕು. ಇದು ಯಾಕೆ ಖಾಲಿ ಆಗುತ್ತೆ ಮತ್ತು ಇದನ್ನು ಯಾವ ರೀತಿ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಓಕೆನಾ? ನಾನು ಹೇಳೋ ಈ ಒಂದು ಸೆಟ್ಟಿಂಗ್ಸನ್ನು ನೀವು ಆನ್ ಮಾಡಿದರೆ ನಿಮಗೆ ಇಪ್ಪತ್ನಾಲ್ಕು ಗಂಟೆ ಒಂದೇ ಜಿ ಬಿ ಇರಲಿ, ಅದು ಇಪ್ಪತ್ನಾಲ್ಕು ಗಂಟೆವರೆಗೂ ಬರುತ್ತೆ, ಓಕೆನಾ? ಸೊ ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಓಕೆನಾ? ಸೊ ಮತ್ತು ನೀವು ಏನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಹೇಗಿತ್ತಂತೇಳಿ ಕೆಳಗಡೆ ಒಂದು ಕಾಮೆಂಟ್ ಮಾಡಿ, ಓಕೆನಾ? ಬನ್ನಿ ಗೈಸ್, ಇವಾಗ ಸ್ಕ್ರೀನ್ ಮೇಲೆ ಹೋಗೋಣ. ಓಕೆ ಗೈಸ್, ಇವಾಗ ನಿಮ್ಮ ಒಂದು ಡೇಟಾನ ಆನ್ ಮಾಡೋದೇನಿರ್ತಲ್ಲ ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ಅದಾದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಮಾಡಿ ಆದಮೇಲೆ ಡಾಟಾ ಯೂಸಿಂಗ್ ಅಂತ ಏನಿದೆ ಅಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ವೇಟ್ ಮಾಡಿ, ಓಕೆನಾ? ವೇಟ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಡಾಟಾ ಯೂಸಿಂಗ್ ಬೈ ಆ್ಯಪ್ಸ್ ಅಂತ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಸ್ವಲ್ಪ ಮೇಲ್ಗಡೆ ನೋಡ್ಬೋದು, this month ಅಂತ ಇದೆ ನೋಡಿ, ಸ್ವಲ್ಪ ನಾರ್ಮಲಾಗಿ ನಾನು ಮಾರ್ಕಲ್ಲಿ ತೋರಿಸೋ ಹಾಗೆ, ಓಕೆನಾ? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಅಲ್ಲಿ ಕೆಲವೊಂದಿಷ್ಟು ಆಪ್ಷನ್ಗಳು ಓಪನ್ ಆಗುತ್ತೆ. ಅದರಲ್ಲಿ ಥರ್ಡ್ ಆಪ್ಷನ್ ಟುಡೇ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಅತಿ ಹೆಚ್ಚು ನಿಮ್ಮ ಒಂದು ಮೊಬೈಲಲ್ಲಿ ಯಾವುದು ಡೇಟಾವನ್ನು ಯೂಸ್ ಮಾಡ್ಕೊಂಡಿರ್ತಲ್ಲ ಪ್ರತಿಯೊಂದು ಅಲ್ಲಿ ಶೋ ಆಗುತ್ತೆ. ಸೊ ಮೊದಲಿಗೆ ಯೂಟ್ಯೂಬ್ ನಾಲ್ಕುನೂರ ಐವತ್ತೊಂಬತ್ತು ಐವತ್ತೇಳು ಎಮ್ ಬಿನ ಯೂಸ್ ಮಾಡ್ಕೊಂಡಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಂದರೆ ನಿಮ್ಮ ಒಂದು ಮೊಬೈಲಲ್ಲಿ ಯಾವುದು ಅತಿ ಹೆಚ್ಚು ಯೂಸ್ ಮಾಡ್ಕೊಂಡಿರ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ನೋಡ್ಬೋದು ಬ್ಯಾಕ್ಗ್ರೌಂಡ್ ಡಾಟಾ ಆಫ್ ಇದೆ, ಓಕೆನಾ? ಇನ್ಸ್ಟಾಗ್ರಾಮ್ದು ಬ್ಯಾಕ್ಗ್ರೌಂಡ್ ಡಾಟಾ ಆಫ್ ಇದೆ, ಓಕೆನಾ? ಯಾವುದ್ರದ್ದು ಬ್ಯಾಕ್ಗ್ರೌಂಡ್ ಡಾಟಾ ಆನ್ ಇರುತ್ತಲ್ಲ, ಸೊ ಅದನ್ನು ನೋಡ್ಕೋಬೇಕಾಗತ್ತೆ. ಅಲ್ಲಿ ನೋಡ್ಬೋದು ಇದರದ್ದು ಬ್ಯಾಕ್ಗ್ರೌಂಡ್ ಡಾಟಾ ಆನ್ ಇದೆ. ಆನ್ ಇದೆ ಅಂದರೆ ಎಷ್ಟು, ಎರಡು ಪಾಯಿಂಟ್ ಎರಡು ಎಮ್ ಬಿನ ಯೂಸ್ ಮಾಡ್ಕೊಂಡಿದೆ. ಸೊ ನಿಮ್ಮ ಒಂದು ಮೊಬೈಲಲ್ಲಿ ಬ್ಯಾಕ್ಗ್ರೌಂಡ್ ಡಾಟಾ ಯಾವುದು ಮೊದಲಿಗೆ ಮೊದಲನೇ ಆ್ಯಪ್ ಯಾವ್ದು ಇರ್ತಲ್ಲ, ಸೊ ಅದರದ್ದು ಬ್ಯಾಕ್ಗ್ರೌಂಡ್ ಡಾಟಾ ಆನ್ ಇದ್ದರೆ ಅದು ಎಷ್ಟು ಎಮ್ ಬಿನ ಯೂಸ್ ಮಾಡ್ಕೊಂಡಿದೆ ಅಂತ ನೀವೇ ನೋಡ್ಬೋದು. ಸೊ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಒಂದು ಮೊಬೈಲ್ ಡಾಟಾ ಎಲ್ಲಿ ಹೋಗಿದೆ ಅಂತ, ಓಕೆನಾ? ಅದನ್ನು ಸಿಂಪಲಾಗಿ ಜಾಸ್ತಿ ಏನಾದರೂ ಯೂಸ್ ಮಾಡ್ಕೊಂಡಿದ್ರೆ ಅದನ್ನು ಸಿಂಪಲಾಗಿ ಬ್ಯಾಕ್ಗ್ರೌಂಡ್ ಡಾಟಾನ ಆಫ್ ಮಾಡ್ಕೊಂಡ್ಬಿಡಿ. ಈ ಥರ ಆಫ್ ಮಾಡ್ಕೊಂಡ್ರೆ ನಿಮ್ಮೊಂದು ಮೊಬೈಲಲ್ಲಿ ಯಾವುದೇ ಥರ ಡೇಟಾ ಖಾಲಿಯಾಗಿದೆ ಎಂದು ನಿಮಗೆ ಪ್ರಾಬ್ಲಮ್ ಆಗೋಲ್ಲ ಮತ್ತು ಮೆಸೇಜು ಕೂಡ ಬರಲ್ಲ. ಸೊ ನೀವು ಒಂದೇ ಜಿ ಬಿ ಇದ್ದರೂ ಅದನ್ನು ಇಪ್ಪತ್ನಾಲ್ಕು ಗಂಟೆನೂ ಯೂಸ್ ಮಾಡ್ಕೊಳ್ಬೋದು. ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗಿದ್ದರೆ ಪ್ಲೀಸ್ ಕೆಳಗಡೆ ಒಂದು ಕಾಮೆಂಟ್ ಮಾಡಿ ತಿಳಿಸ್ಬಿಡಿ, ಓಕೆನಾ? ಹಾಗೆ ಇಲ್ಲಿವರೆಗೂ ನಮ್ಮೊಂದು ವಿಡಿಯೋ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.